Hanumanta ಬಗ್ಗೆ ಏನಂತ?
ಹನುಮಂತು ಅವರು ಚೆನ್ನಾಗ್ ಆಡ್ತಾರೆ,
ಅವರು ಚೆನ್ನಾಗಿ
ಅದ್ರಲ್ಲಿ ಹಾ Hanumanta ಬಗ್ಗೆ.
ಚೆನ್ನಾಗ್ ಹಾಡು ಹೇಳ್ತಾರೆ.
ಹನುಮಂತು ಅವರು ಚೆನ್ನಾಗಿ ಆಡ್ತಾರೆ, ಆ ಚೆನ್ನಾಗಿ ಜೋಕ್ಸ್ ಮಾಡ್ತಾರೆ.
ಹಾ ಹಾ ಬಿಗ್ ಬಾಸ್ ನೋಡ್ತೀರಪ್ಪ?
ಹಾ, ನೋಡ್ತೀವಿ.
ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್?
trivikram.
trivikram. trivikram ಏನು ಆಟನೇ ಆಡ್ತಾ ಇಲ್ಲ ಅಂತ ಇದಾರೆ ಜನಗಳು.
ಆದ್ರೆ ತುಂಬಾ ಚೆನ್ನಾಗ್ ಆಡ್ತಾರೆ ಅವ್ರು.
ಹೌದಾ?
ಹಾ.
ಹಾ, ಇನ್ನು ಹನುಮಂತು ಇದಾರಲ್ಲ, ಹಳ್ಳಿ ಹುಡ್ಗ ಹಳ್ಳಿ ಐದ, Hanumanta ಬಗ್ಗೆ ಏನಂತ?
ಹನುಮಂತು ಅವರು ಚೆನ್ನಾಗ್ ಆಡ್ತಾರೆ,
ಅವರು ಚೆನ್ನಾಗಿ
ಅದ್ರಲ್ಲಿ ಹಾ
ಚೆನ್ನಾಗ್ ಹಾಡು ಹೇಳ್ತಾರೆ ಅಷ್ಟೇ.
ಹಾ ಅದ್ರಲ್ಲಿ ನಿಮ್ಗೆ trivikram ಇಷ್ಟ.
ಹಾ.
trivikram ಏನಕ್ಕೆ ಇಷ್ಟ ನಿಮ್ಗೆ?
ಅವರು ಜಾಸ್ತಿ ವಾದ ಮಾಡ್ತಾರೆ,
ಅವರು
ಹಾ ಓಕೆ, ಹಂಗಾದ್ರೆ ಮಂಜಣ್ಣನು ವಾದ ಜಾಸ್ತಿ ಮಾಡ್ತಾರಲ್ಲ, ಉಗ್ರ ಮಂಜಣ್ಣ ಅವರೇ ಇಷ್ಟ.
ಆದ್ರೆ ನಮ್ಗೆ ಅವರೇ ಇಷ್ಟ.
ಮತ್ತೆ ಭವ್ಯಗೌಡ ಅವ್ರ ಜೊತೆಗೆ ಜಾಸ್ತಿ ಸುತ್ತಾಡ್ತಾ ಇರ್ತಾರೆ trivikram ಅಂತ ಹೇಳ್ತಾರೆ.
ಅದೇ ನಮ್ಗೆ ಅಷ್ಟೊಂದು ಕಾಣಿಸಿಲ್ಲ.
<laughs> ಆದ್ರೆ ಅಷ್ಟೊಂದು ನಿಂಗೆ ಕಾಣಿಸಿಲ್ಲ. ಓಕೆ, ಇನ್ನು ಅದೇ ತರ ಶಿಶಿರು ಮತ್ತೆ ಐಶ್ವರ್ಯ ಇದ್ರಮ್ಮ, ಅದೇ ತರ ಚೆನ್ನಾಗ್ ಓಡಾಡ್ತಾ ಇದ್ರು, ಚೆನ್ನಾಗ್ ಮಾತಾಡ್ತಾ ಇದ್ರು, ಚೆನ್ನಾಗ್ ವಾದ ಮಾಡೋರು. ಆ ತರ ವಾದ ಮಾಡೋದಕ್ಕೆ ಚೈತ್ರ ಕುಂದಾಪುರ ಅವ್ರು ಚೆನ್ನಾಗ್ ವಾದ ಮಾಡ್ತಾರಲ್ಲ.
ಆದ್ರೆ ನಮ್ಗೆ trivikram
ಅವರು ಅವ್ರ ಬದಲು trivikram ಚೆನ್ನಾಗಿ.
ಹ್ಮ್ ಓಕೆ, ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ತ್ರಿವಿ
ನಮಗೆ ನನಗೆ
ಹ್ಮ್
trivikram.
ನಿನಗ್ trivikram ಗೆಲ್ಬೇಕು. ನಿಮ್ಗಮ್ಮ?
ನಮ್ಗೆ ನಿಮ್ಗೆ ಇಷ್ಟ.
ನಿನ್ಗೂ trivikram. ಮೇಡಮ್, ನಿಮ್ಗೆ ಯಾರು ಗೆಲ್ಬೇಕು?
ಯಾರ್ ಚೆನ್ನಾಗ್ ಆಡ್ತಾರೋ ಅವ್ರು ಬರ್ಬೇಕು ಫಸ್ಟ್.
ಈಗ ಯಾರು ಚೆನ್ನಾಗ್ ಆಡ್ತಾ ಇದಾರೆ ನಿಮ್ ಪ್ರಕಾರ ಹಂಗಾದ್ರೆ?
trivikram.
ತ್ರಿವಿಕ್ರಮ್ನ ಗೆಲ್ಬೇಕು. ಓಕೆ, ಈಗ
ಚೈತ್ರ ಕುಂದಾಪುರ ಅವರು ಚೆನ್ನಾಗ್ ವಾದ ಮಾಡ್ತಾರೆ.
ಹಾ
ಆ, ನಿನ್ನೆ ಆಟದಲ್ಲಿ ಮಾತ್ರ ತುಂಬಾ ಚೆನ್ನಾಗ್ ಆಡಿದ್ರು.
ಹಾ
ಆ ಗೌತಮಿ ಅವರು ಚೆನ್ನಾಗ್ ಆಡ್ತಾರೆ.
ಈಗ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಒಂದು ಕೇಸ್ ಇದೆ, ಐದು ಕೋಟಿ ಹಗರಣ ಅದು ಇದು ಅಂತ ಅಂದ್ಬಿಟ್ಟು ಏನೇನೋ ಬರ್ತಾ ಇದೆ ಮಾತುಕತೆ. ಅಂದ್ರೆ ಹೊರಗಡೆ ಇದ್ದಾಗ ಐದು ಕೋಟಿ ತಗೊಂಡಿದ್ರು ಅವರು, ದುಡ್ಡು ತಗೊಂಡು ಲಂಚ ತಗೊಂಡು ಅದನ್ನ ಕೊಡಿಸ್ತೀನಿ, ಆ ಸೀಟ್ ಕೊಡಿಸ್ತೀನಿ, ಈ ಸೀಟ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಸೊ ಜೈಲಿಗೆಲ್ಲ ಹೋಗ್ ಬಂದಿದ್ರು, ಅಂತವ್ರನ್ನೆಲ್ಲ ಹಾಕೊಂಡಿದ್ದಾರೆ. ಹಾ
ಆ, ಏನೋ ನಮ್ಗೆಲ್ಲ ಅದೆಲ್ಲ ಗೊತ್ತಿಲ್ಲ.
ಅವ್ರಿಗೆ ಅಂಥವ್ರೇ ಬೇಕಿತ್ತು ಅನ್ಸುತ್ತೆ.
ಏನಮ್ಮ?
ಅವ್ರಿಗೆ ಅಂಥವ್ರೇ ಬೇಕಿತ್ತು ಅನ್ಸುತ್ತೆ
ಬಿಗ್ ಬಾಸ್ ನಲ್ಲಿ ಅಂತವ್ರೆ.
ವಾದ ಮಾಡಕ್ಕೆ.
ಓಕೆ, ಹಾ ಹೇಳಕ್ಕ
ಹನುಮಂತನ ಬಗ್ಗೆ ಏನು ಅನ್ಸುತ್ತೆ?
Hanumanta ಬಗ್ಗೆ.
ಹನುಮಂತು ಅವರು ಚೆನ್ನಾಗ್ ಆಡ್ತಾರೆ, ಆ ಚೆನ್ನಾಗ್ ಜೋಕ್ಸ್ ಮಾಡ್ತಾರೆ.
ಹಾ ಹಾ
ಆದ್ರೂ ದಡ್ಡ ದಡ್ಡ ಅಂತ.
ಆದ್ರೂ ದಡ್ಡ ದಡ್ಡ ಅಂತಾರಲ್ಲ Hanumanta.
ಅವ್ರ ಹಳ್ಳಿಯಿಂದ ಬಂದಿದಾರಲ್ಲ, ಅದಕ್ಕೆ ಅವ್ರನ್ನ ದಡ ದಡ ಅಂತ ಹೇಳ್ತಾರೆ.
ಹಳ್ಳಿಯವ್ರ ಹಂಗಾದ್ರೆ ದಡ್ಡ ಅವ್ರ ಪ್ರಕಾರ.
ಇಲ್ಲ ಸರ್, ಹಂಗೆಲ್ಲ ಏನಿಲ್ಲ.
ಓಕೆ.